ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಕಲ್ಯಾಣ ಅಧಿಕಾರಿ ಸಂಗೀತಾ ಬಿರಾದಾರ್ ಅವರನ್ನು ಕೂಡಲೇ ಅಮಾನತು ಮಾಡಬೇಕು ಎಂದು ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಗಗನ್ ಫುಲೆ ಅವರು ಆಗ್ರಹಿಸಿದರು. Bidar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಬರುವ ಮೆಟ್ರಿಕ್ ಪೂರ್ವ ಹಾಗೂ ಮೆಟ್ರಿಕ್ ನಂತರದ ವಸತಿ ನಿಲಯಗಳಲ್ಲಿ ಬಹುದೊಡ್ಡ ಹಗರಣ ನಡೆಯುತ್ತಿದೆ. ಜಿಲ್ಲಾ ಕಲ್ಯಾಣ ಅಧಿಕಾರಿ ಸಂಗೀತಾ ಬಿರಾದಾರ್ ಅವರು ಈ ಹಗರಣದಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿದ್ದಾರೆ. ಹಾಗಾಗಿ ಉನ್ನತ ಮಟ್ಟದ ತನಿಖೆ ನಡೆಸಿ ಇವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಇವರನ್ನು ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿದರು. ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿರುವ ಹಾಸ್ಟೆಲ್ಗಳಲ್ಲಿ ಬಯೋಮೆಟ್ರಿಕ್ ಅಳವಡಿಸಲಾಗಿದೆ. ಆದರೆ ತಾಂತ್ರಿಕ ಸಮಸ್ಯೆ ನೆಪವೊಡ್ಡುವ ಮೂಲಕ ಹಾಸ್ಟೆಲ್ ವಾರ್ಡನ್ಗಳು ವಿದ್ಯಾರ್ಥಿಗಳ ಮ್ಯಾನ್ಯುವಲ್ ಹಾಜರಾತಿ ಪಡೆಯುತ್ತಿದ್ದಾರೆ. ಇನ್ನು ವಿದ್ಯಾರ್ಥಿಗಳು ಗೈರಾಗಿದ್ದರೂ ಕೂಡ ಹಾಜರಾತಿಯಲ್ಲಿ ಲೆಕ್ಕ ನೀಡುತ್ತಿದ್ದಾರೆ. ಇದನ್ನು ಪರಿಶೀಲಿಸಿದ ಮೇಲಾಧಿಕಾರಿಗಳು ಕೂಡಲೇ ಬಿಲ್ ಬಿಡುಗಡೆ ಮಾಡ್ತಿದ್ದಾರೆ. ಹೀಗಾಗಿ ಮ್ಯಾನ್ಯುವಲ್ ಹಾಜರಾತಿ ಸಂಖ್ಯೆ ದ್ವಿಗುಣಗೊಂಡು ಹಣ ದುರ್ಬಳಕೆಯಾಗ್ತಿದೆ. ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಈ ಅಕ್ರಮದ ಮಾಹಿತಿ ಇದ್ದರೂ ಕೂಡ ಅವರು ಜಾಣ ಕುರುಡರಾಗಿದ್ದಾರೆ ಎಂದು ಕಿಡಿಕಾರಿದರು.
ನಟ್ಲತರೇನು ಜಿಲ್ಲಾಧಿಕಾರಿ ಶ್ರೀಮತಿ ಸಂಗೀತಾ ಬಿರಾದಾರ್ ಅವರು ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿಗಳು ಕಂಡು ಬರ್ತದೆ. ಅದು ಒಂದೊಂದಾಗ ನಾನು ನಿಮ್ಗೆ ಈ ಪತ್ರಿಕಾ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಏನದಂದ್ರೆ, ಈ ಒಂದೊಂದು ತಾಲೂಕದಲ್ಲಿ, ಭಾಲ್ಕಿ ತಾಲೂಕು ಹೇಳ್ರಿ, ಭಾಲ್ಕ ತಾಲೂಕದಲ್ಲಿ 16, 17, 15 ಹಿಂಗ ಒಟ್ಟಾರೆ ಹಾಸ್ಟೆಲ್ಗಳಿವೆ. ಒಂದೊಂದು ಹಾಸ್ಟೆಲ್ನಲ್ಲಿ 50ರಿಂದ 100 ಹುಡುಗರು ಇರ್ತಾರೆ. 100 ಹುಡುಗರು ಇರ್ತಾರೆ. 100 ಹುಡುಗರು ಇದ್ದಾಗ ಸರ್ಕಾರ ಆದೇಶ ಏನ್ ಹೇಳ್ತದಂದ್ರ, ಸರ್ಕಾರ ಮಂತ್ರಿ ಅವ್ರ ಆದೇಶ ಮಾಡ್ತಾರ. ಅವ್ರು ಏನ್ ಆದೇಶ ಮಾಡ್ತಾರ ಅಂದ್ರ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ವ್ಯಾಪ್ತಿಯ ವಸತಿ ನಿಲಯಗಳ ಹಾಗೂ ವಸತಿ ಶಾಲೆಗಳ ವಿದ್ಯಾರ್ಥಿಗಳ ಹಾಜರಾತಿಯನ್ನು ಬಯೋಮೆಟ್ರಿಕ್ ವ್ಯವಸ್ಥೆ ಮೂಲಕ ಮಾಡ್ರಿ ಅಂತ ಹೇಳ್ತಾರ ಅವ್ರು. ಬಯೋಮೆಟ್ರಿಕ್ ವ್ಯವಸ್ಥೆ ಮೂಲಕ ಮಾಡ್ರಿ. ಎಷ್ಟು ಬಯೋಮೆಟ್ರಿಕ್ ವ್ಯವಸ್ಥೆ ಮೂಲಕ ಮಾಡ್ರಪ್ಪ ಅಂತಂದ್ರ, 100ಕ್ಕೆ 100 ಎಷ್ಟು ಮಂದಿ ಜನ ಇಹಾರ ಅಲ್ಲಿ, ಎಷ್ಟು ಹುಡುಗರ, ಎಷ್ಟು ಬಯೋಮೆಟ್ರಿಕ್ ಆಯ್ತದ ಅಷ್ಟು ಜನರದೇ ನೀವು ಫುಡ್ ಬಿಲ್ ಮಾಡ್ರಿ ಅಂತ ಹೇಳ್ತಾರೆ. ಸರ್ಕಾರ ಆದೇಶ ಹೇಳ್ತದೆ ಇದು. ಆದ್ರೂ ಕೂಡ ಇವ್ರು ಏನ್ ಮಾಡ್ತಾರಂದ್ರ 15ರಿಂದ 20 ಹುಡುಗರು ಇರ್ತಾರ ಅಲ್ಲಿ. ನಾವು ಹೋಗಿ ನೋಡಿದಾಗ, ನೀವು ಹೋಗಿ ನೋಡ್ರಿ, ನೀವು ಮೊನ್ನೆ CS ಅವ್ರು CO ಅವ್ರು ನಮ್ ಜೊತೆ ಬಂದಾಗ ನಾವು ಒಂದ್ಕಿಲ ಖುದ್ದಾಗ ನಾವು ಹೋಗಿ ಅವ್ರು ತೋರ್ಸ್ಬೋದು. 15ರಿಂದ 20 ಹುಡುಗರು ಇರ್ತಾರೆ. ಬಯೋಮೆಟ್ರಿಕ್ ಪ್ರಕಾರ 15ರಿಂದ 20 ಹುಡುಗರೇ ಬಿಲ್ ಆಗ್ಬೇಕು. ಆದ್ರೂ ಕೂಡ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಮ್ಯಾನ್ಯುವಲ್ ಪ್ರಕಾರ 100ಕ್ಕೆ 100 ಹುಡುಗರು ಬಿಲ್ ಮಾಡ್ತಾರೆ. ಹಂಗಾದ್ರೆ ಭ್ರಷ್ಟಾಚಾರ ಎಷ್ಟಾಯ್ತು ಇದು? ಹಿಂದಿನ ಸರ್ಕಾರದಲ್ಲಿ 40% ಭ್ರಷ್ಟಾಚಾರ ಅಂತ ಹೇಳೋದು, ಇವಾಗ 80% ಭ್ರಷ್ಟಾಚಾರ ಹಿಂದುಳಿದ ಕಲ್ಯಾಣ ವರ್ಗಗಳ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಅದಕ್ಕೆ ಹಿಂದೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಸಂಗೀತ ಮೇಡಮ್ ಅವರು, ಸಂಗೀತ ಬಿರಾದಾರ್. ಹೇಗೆ ಅಂದ್ರೆ, ಭಾಲ್ಕಿ ತಾಲೂಕು ಇದೆ, ಭಾಲ್ಕಿ ತಾಲೂಕಲ್ಲಿ ವಿಜಯಮಲ್ಲ ಮೇಡಮ್ ಅವರು ತಾಲೂಕು ಆಫೀಸರ್ ಇದ್ದಾರೆ. ಅವ್ರಿಗೆ ಪ್ರಭಾರಿ ಅರ. 4-5 ವರ್ಷದಿಂದ ಪ್ರಭಾರಿ ಮಾಡ್ಕೊತ ಮಾಡ್ಕೊತ ಬಂದಾರ. ಮ್ಯಾನೇಜರ್ ಅವರು ವಿಜಯಮಲ್ಲ.
ವಿಜಯ್ ಮಲ್ಲ ಮೇಡಮ್ ಅವರು ಇಲ್ಲ, ಅವ್ರು ಸಪೋರ್ಟ್ ಆಗಿ ನಿಂತಾರ. ಹಾಗಾಗಿ ನಮ್ದು ಏನ ಆಗ್ರಹ ಏನದಂದ್ರ ಉನ್ನತವಾದ ತನಿಖೆ ಆಗ್ಬೇಕು, ಉನ್ನತವಾದ ತನಿಖೆ ಆಗ್ಬೇಕು. ತನಿಖೆಗೆ ನೇಮಕ ಮಾಡ್ಲಿಕ್ಕೆ ಒಂದು ಉತ್ತಮವಾದ ಆಫೀಸರ್ ನೇಮಕ ಮಾಡ್ಬೇಕು. ನಾವು ಭಾಲ್ಕಿ ತಾಲೂಕಿನಲ್ಲಿ ಮೊದಲು ಏನ್ ಮಾಡಿದ್ವಿ ಅಂದ್ರೆ N91 ಮಾರ್ಕ್ಸ್ದು ಹಾಕ್ಲಕ್ ಬಿಲ್ ಹಾಕಿರೋ 2021-22ರಲ್ಲಿ. ಅದ್ರ ನಾವೆಲ್ಲ ಅದ್ರ ಬಗ್ಗೆದಾಗ ಸೆಕ್ರೆಟರಿ ತನಕ ಕೊಟ್ಟಿದ್ದೆವು. ಆದ್ರೂ ಕೂಡ ತಾಲೂಕಾ ಆಫೀಸರ್ ಮೇಲೆ ಇನ್ಕ್ವೈರಿ ಆಫೀಸರ್ ಅದಕ್ಕಿಂತ ಡಿಸ್ಟ್ರಿಕ್ಟ್ ಆಫೀಸರ್ ಅದಕ್ಕಿಂತ ಮೇಲ್ನವ್ರಿಗೆ ಹಾಕ್ಬೇಕ. ಅದನ್ನ FDCಗೆ ಅನ್ಕಿಲ್ಲ, ಒಂದು FDC ಎಂಬ ತುಕಾರಾಮ್ ಅಮ್ಮವ್ರಿಗೆ ಅವ್ರ ಮೇಲೆ ಇನ್ಕ್ವೈರಿ ಆಫೀಸರ್ ಹಾಕ್ಯಾರ. FDC inquiry officer ಹಾಕಿದಾಗ ಅವ್ರ ಇನ್ಕ್ವೈರಿ ಹೆಂಗ್ ಮಾಡ್ಕೊಡ್ತಾರ ಅವರಿಗೆ? ತಾಲೂಕಾ ಆಫೀಸರ್ FDC ಮಾತು ಕೇಳ್ತಾರ ಅಥವಾ FDC ಎಲ್ಲ ಇನ್ಕ್ವೈರಿ ಹಾಕಿದ್ದು ಓಕೆ ಅಂತ ಕೊಡ್ತಾರ ಅವರು. ಎಲ್ಲ ಅವ್ರ ಪರವಾಗಿ ಕೊಟ್ಟು ಕಣ್ಣಿಗೆ ಮಣ್ಣು ಎರ್ಸುವಂತ ಕೆಲಸ ನಮ್ದು ಡಿಸ್ಟ್ರಿಕ್ಟ್ ಆಫೀಸರು, ಎಲ್ಲ ತಾಲೂಕಾ ಆಫೀಸರ್ಗಳು, ಇದೇನು ಭಾಲ್ಕಿ ತಾಲೂಕಾ ಆಫೀಸರು, ಬಸವ ಕಲ್ಯಾಣ ಅವರ ತಾಲೂಕಾ ಆಫೀಸರ್, ಇವ್ರು ಮೂವರು ಕುಂತಂತೂ ಭಾಳ ಅಂದ್ರೆ ಭಾಳ ಭ್ರಷ್ಟಾಚಾರಕ್ಕೆ ಅಂತಿಲ್ಲ ತೀರ್ತಾ ಇದ್ದಾರೆ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಒಂದು ಇನ್ನೊಂದು ವಿಷಯ ಇದು, ಇನ್ನೊಂದು ವಿಷಯ ಏನೈತಿ ಅಂದ್ರೆ ಹೊರ ಸಂಪನ್ಮೂಲ ಸಿಬ್ಬಂದಿಗಳು ಇರ್ತಾರೆ, ಔಟ್ಸೋರ್ಸ್ ಇದು ಸಂಪನ್ಮೂಲ ಸಿಬ್ಬಂದಿಗಳು ವಸತಿ ನಿಲಯ ಕೆಲಸ ಮಾಡಲ್ಲ ಅವರು. ಅವರು ಆದೇಶ ಏನ ಹಾಕೊಂಡು ಕೆಲಸ ಮಾಡ್ತಾರ. ಅವ್ರು ಮ್ಯಾಗಿನ ಆದೇಶ ಹಾಕ್ಯಾರ, ಹಾಕೊಂಡು ಕೆಲಸ ಮಾಡ್ತಾರ. ಅದ್ರ ಮನೆ ಕುಂತೆ ವೇತನ ಪಡೀತಿದಾರೆ. ಅಂಥದ್ದು ಒಂದು ಲಿಸ್ಟ್ ಐತಿ ನಮ್ಮ ಹತ್ರ. ಅಂತ ಲಿಸ್ಟ್ ಒಂದು 4 ಮಂದಿ ಹೆಸರು ನಾವು ಓದಿ ಹೇಳ್ತೀನಿ. ಇಂಥವ ಅನೇಕವ, ಆದ್ರೆ ನಮ್ಮ ಕಣ್ಣಿಗೆ ಕಾಣಿಸೋದು ಒಂದು 4 ಜನದ ಹೆಸರು ಹೇಳ್ಬಿಡ್ತೀನಿ ನಿಮ್ಗೆ. ಶರಣಪ್ಪ ಅಡಿಗೆ ಸಹಾಯಕರು, ಮೆಟ್ರಿಕ್ ಪೂರ್ವ ಬಾಲಕ ವಸತಿ ನಿಲಯ ಮಂಟಾಳ. ಇಲ್ಲಿ ಈತ ಕೆಲಸ ಮಾಡ್ತಾನೆ, ಶರಣಪ್ಪ ಅಡಿಗೆ ಸಹಾಯಕ ಅಂತ ಕೆಲಸ ಮಾಡ್ತಾನ. ಆದ್ರೂ ಕೂಡ ಅವ್ರು ಕೆಲಸ ಮಾಡಕ್ಕಿಲ್ಲವ, ಅಲ್ಲಿ ಇಲ್ಲೇ ಅವ. ನೀವು ಯಾವಾಗ್ಲೂ ಹೋಗಿ ಕೇಳ್ರಿ, ಸ್ಟೂಡೆಂಟ್ ಕೇಳ್ರಿ, ಎಲ್ರಿಗೂ ಕೇಳ್ರಿ, ಅಲ್ಲಿ ಇಲ್ಲವ. ಆದ್ರೂ ಕೂಡ ಅವ್ರು ಬಿಲ್ ಮಾಡ್ತಾರ. ಅವ್ರ ಅಟೆಂಡೆನ್ಸ್ ಹೆಂಗ್ ಕೊಡತನು? ವಸತಿ ನಿಲಯ ಪಾಲಕರ ಕೆಲಸ ಏನ್ ಬೇಕು ಅಂದ್ರೆ ಅವ್ರ ಕೆಲಸ ಯಾರು ಮಾಡ್ರ ಅವ್ರದ್ದು ಬಿಲ್ ಕೊಡ್ಬೇಕು, ಅವ್ರು ಮಾಡ್ಬೇಕು. ಅವ್ರು ಬಯೋಮೆಟ್ರಿಕ್ ಇರ್ತದ ಅವ್ರದ್ದು, ಇದ್ರ ಅಟೆಂಡೆನ್ಸ್ ಇರ್ತದ, ಅಟೆಂಡೆನ್ಸ್ ಕೊಡ್ತಾ ಇದಾರೆ ಅವ್ರು. ಒಟ್ಟಾಗ ಮ್ಯಾಗಿನವ್ರು ಏನ್ ಮಾಡ್ತಾರ ಅಂದ್ರೆ ಅದು ಕಮಿಷನ್ ತಗೊಂಡು ಅವ್ರದ್ದೇನು ಬಿಲ್ ಪೇಮೆಂಟ್ ಏನು ಮಾಡ್ಕೊಡ್ತಾರ ಅವ್ರು. ಯಾರ್ದು ಶರಣಪ್ಪ ಅಡಿಗೆ ಸಹಾಯಕ, ಮೆಟ್ರಿಕ್ ಪೂರ್ವ ಬಾಲಕ ವಸತಿ ನಿಲಯ ಮಂಟಾಳ. ಪ್ರಮೋದ್ ಅಡಿಗೆ ಸಹಾಯಕರು, ಮೆಟ್ರಿಕ್ ಪೂರ್ವ ಬಾಲಕ ವಸತಿ ನಿಲಯ ಬಸವ ಕಲ್ಯಾಣ. ಇಲ್ಲಿ ಪ್ರಮೋದ್ ಎಂಬ ಹುಡುಗ ಕೆಲಸ ಮಾಡ್ತಾನ ಅಡಿಗೆ ಸಹಾಯಕ್ಕಾಗಿ. ಅಡಿಗೆ ಮಾಡೋರಿಗೆ ಸಹಾಯ ಮಾಡ್ಬೇಕವ. ಅದು ಬಿಟ್ಟು ಮನೆ.